Welcome to my channel. Hi friends, ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ ಪ್ರೀತಿಯ ಶಿಲ್ಪಾ ಸುಭಾಷಿಣಿ. ಇವಾಗ ಚಳಿಗಾಲ ಆಗಿರೋದ್ರಿಂದ ನಮ್ಮ ದೇಹ ಸ್ವಲ್ಪ ಒಡೆಯುತ್ತೆ. ಕೆಲವ್ರಿಗೆ ತುಂಬ ಹಿಮ್ಮಡಿಗಳು ಒಡೆಯುತ್ತೆ. ನನಗೂ ತುಂಬ ಹಿಮ್ಮಡಿ ಒಡೆದಿದೆ ಫ್ರೆಂಡ್ಸ್. ಅದೇ ರೀತಿ ಇದನ್ನು ಇನ್ನೂ ಒಂದು ರೀತಿಲಿ ನಾವು ತಡೆಗಟ್ಬೋದು. ಜಾಸ್ತಿ ನೀರನ್ನು ಕುಡಿಬೇಕು. ಜೊತೆಗೆ ಚಪ್ಪಲಿ ಹಾಕ್ತಾನೆ ಮಣ್ಣು ನೆಲದಲ್ಲಿ ಓಡಾಡಿದ್ರೆ ಜಾಸ್ತಿ ಕಾಲುಗಳು ಒಡೆಯುತ್ತೆ. ಹಾಗಾಗಿ ಆದಷ್ಟು ಸ್ಲಿಪ್ಪರ್ನ ಹಾಕ್ಕೊಂಡು ನೀವು ಓಡಾಡಿ. ಮತ್ತು ಇಲ್ಲಿ ನಾನು ಮನೆ ಮದ್ದನ್ನು ಮಾಡ್ತಾಯಿದ್ದೀನಿ. ಒಂದು ಕ್ಯಾಂಡಲ್ನ ತೊಗೊಂಡಿದ್ದೀನಿ. ಸಾಮಾನ್ಯವಾಗಿ ಕ್ಯಾಂಡಲ್ ಎಲ್ಲರ ಮನೇಲೂ ಇರುತ್ತಲ್ವ, ಅದನ್ನು ತುರ್ಕೋತಾ ಇದ್ದೀನಿ. ಇದು ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಕೊಡೋದು ಮರಿಬೇಡಿ ಫ್ರೆಂಡ್ಸ್. ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದೇ ನೋಡ್ತಾ ಇದ್ದೀರಾ, ಪ್ಲೀಸ್ ರಿಕ್ವೆಸ್ಟ್ ಮಾಡ್ಕೋತಾ ಇದ್ದೀನಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ. ಹಾಗೆ ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿಗೆ ಶೇರ್ ಮಾಡಿ, ಕಮೆಂಟ್ಸಲ್ಲಿ ಹೇಗಿತ್ತು ಅಂತ ತಿಳಿಸಿ. ನೋಡಿ, ಇವಾಗ ನಾನು ಕ್ಯಾಂಡಲ್ ಎಲ್ಲ ತುರ್ಕೊಂಡಾಯಿತು. ನೆಕ್ಸ್ಟು ನಾನು ಒಲೆ ಮೇಲೆ ಒಂದು ಚಿಕ್ಕದಾದಂಥ ಒಂದು ಬೌಲನ್ನು ಇಟ್ಟಿದ್ದೀನಿ. ಆ ಬೌಲು ಸ್ವಲ್ಪ ಕಾದಾದಮೇಲೆ ಅದಕ್ಕೆ ನಾವೇ ಬೆ ಮನೆಯಲ್ಲಿ ಬೆಳೆದಂತಹ ಹರಳುಗಳಿಂದ ಎಣ್ಣೆನ ತಯಾರು ಮಾಡಿದ್ದೀವಿ. ನೀವೇ ಬೇಕು ಅಂದರೆ ನೀವು ಯಾವ ಕೊಬ್ಬರಿ ಎಣ್ಣೆನಾದ್ರು ಹಾಕೋಬೋದು ಅಥವಾ ಹರಳೆಣ್ಣೆನಾದರೂ ಹಾಕೋಬೋದು. ಇಲ್ಲಿ ನಾನು ಹರಳೆಣ್ಣೆ ತುಂಬ ಬೆಸ್ಟ್ ಅಂದರೆ ಬೆಸ್ಟ್ ಹರಳೆಣ್ಣೆ, ಇದನ್ನು ಹಾಕಿ ನೋಡಿ ಒಳ್ಳೆ ರಿಸಲ್ಟ್ ಬರುತ್ತೆ. ಇದು ಸ್ವಲ್ಪ ಕಾದಾದಮೇಲೆ ಮನೇಲಿ ನಾನೇ ಅರಿಶಿನ ಕೊಂಬುಗಳನ್ನ ತೊಗೊಬಂದು ಪೌಡರ್ ಮಾಡ್ಕೊಂಡಿದ್ದೀನಿ. ಇಲ್ಲ ಅಂದರೆ ನಿಮ್ಮನೆ ನೀವು ಅಡುಗೆಗೆ ಉಪಯೋಗಿಸ್ತೀವರಲ್ಲ ಅದೇ ಅರಿಶಿನ ಹಾಕೊಳ್ಳಿ. ಇದು ಸ್ಟೌವ್ನ ಆಫ್ ಮಾಡಿಬಿಡಿ ಫ್ರೆಂಡ್ಸ್. ಅದಾದಮೇಲೆ ಆ ಕ್ಯಾಂಡಲ್ ತುರಿದಿದ್ದೀವಲ್ಲ ಅದನ್ನು ಈ ಮಿಶ್ರಣಕ್ಕೆ ಹಾಕಿ ನೀರಿನಂಗಾಗುತ್ತೆ. ಸ್ವಲ್ಪ ಹಾ ತಕ್ಷಣವೇ ಸ್ವಲ್ಪ ಬಿಸಿ ತಂಪಾದಮೇಲೆ ತಕ್ಷಣಕ್ಕೆ ಕಾಲಿಗೆ ನೀವು ಅಪ್ಲೈ ಮಾಡ್ತಾ ಬನ್ನಿ, ಇಲ್ಲಾಂದರೆ ಅದು ಗಟ್ಟಿಗಾಗ್ಬಿಡುತ್ತೆ. ಆದಷ್ಟು ಇದು ನೈಟು ನೀವೆಲ್ಲ ಕೆಲಸ ಮುಗಿಸಿ ನೀವು ಬೆಡ್ ಮೇಕೆ ಮಲಗ್ತೀವಿ ಅಂತ ಹೋಗ್ತಿರಲ್ಲ, ಆವಾಗ ಇದನ್ನು ಕಾಲಿಗೆ ಹಚ್ಕೊಂಡು ಸಾಕ್ಸನ್ನು ಹಾಕ್ಕೊಂಡು ಮನಗಿ ಫ್ರೆಂಡ್ಸ್. ಒಳ್ಳೆ ಬೆಸ್ಟ್ ಅಂದರೆ ಬೆಸ್ಟ್ ರಿಸಲ್ಟ್ ಬರುತ್ತೆ. ಈಗ ನೋಡಿ, ಇದನ್ನು ಒಂದು ಡೇ ಮಾಡೋದ್ರಿಂದ ರಿಸಲ್ಟ್ ಬರಲ್ಲ, ಒಂದು ವಾರ ಪೂರ್ತಿ ನೀವು ಮಾಡಿ ಒಳ್ಳೆ ರಿಸಲ್ಟ್ ಬರುತ್ತೆ. ಆದರೆ ಇದನ್ನು ಹಚ್ಕೊಂಡು ನೀವು ವಾಶ್ರೂಮ್ಗೆ ಹೋಗೋದು, ನೀರು ಹಾಕೊಳ್ಳೋದು, ಕೆಲಸ ಮಾಡೋದು ಅಂದರೆ ನಿಮಗೆ ರಿಸಲ್ಟ್ ಬರಲ್ಲ. ನೀವು ಬೆಡ್ ಮೇಕೆ ಮಲಗಿದಾಗ ಇದನ್ನು ಹಾಕ್ಕೊಂಡು ಸಾಕ್ಸ್ ಹಾಕ್ಕೊಂಡು ಬೆಳಗ್ಗೆ ಎದ್ದು ಸ್ವಲ್ಪ ಬಿಸಿ ನೀರಿನಲ್ಲಿ ಇದನ್ನು ಕಾಲುಗಳನ್ನ ವಾಶ್ ಮಾಡಿ ಫ್ರೆಂಡ್ಸ್, ಒಳ್ಳೆ ರಿಸಲ್ಟ್ ಬರುತ್ತೆ. ನಾನು ಕೂಡ ಪ್ರತಿನಿತ್ಯ ಹೀಗೆ ಮಾಡ್ತಾಯಿದ್ದೀನಿ. ನನ್ನ ಕಾಲು ಪರವಾಗಿಲ್ಲ, ತುಂಬ ಚೆನ್ನಾಗಾಗಿದೆ ಇವಾಗ. ನೀವು ಕೂಡ ಒಂದು ಸಲ ಮನೇಲಿ ಟ್ರೈ ಮಾಡಿ. ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಕೊಡೋದು ಮರಿಬೇಡಿ ಫ್ರೆಂಡ್ಸ್. ಪ್ಲೀಸ್ ದಯವಿಟ್ಟು ರಿಕ್ವೆಸ್ಟ್ ಮಾಡ್ಕೋತಾ ಇದ್ದೀನಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. Thank you so much.